ಹಸಿ ಹಸಿಯಾದ ತರಕಾರಿಗಳನ್ನ ತಿನ್ನುತ್ತಿರುವ ಈ ವ್ಯಕ್ತಿ ಹೆಸರು ಶಿವಾನಂದ ಬಳ್ಳೂರು ಧಾರವಾಡ ಮೂಲದ ಶಿವಾನಂದ್ ತನ್ನ ವಿಚಿತ್ರ ಬದುಕಿನ ಶೈಲಿ ಮೂಲಕ ಸಖತ್ ಸುದ್ದಿಯಲ್ಲಿದ್ದಾರೆ ಕಳೆದ ಐದಾರು ವರ್ಷಗಳಿಂದ ಕೇವಲ ಹಸಿ ತರಕಾರಿಗಳನ್ನ ಮಾತ್ರ ಸೇವಿಸುತ್ತಿದ್ದು ವೈದ್ಯ ಲೋಕಕ್ಕೆ ಅಚ್ಚರಿ ಮೂಡಿಸಿದ್ದಾರೆ ಹೌದು ವರ್ಷದ ಶಿವಾನಂದ ಬಳ್ಳೂರ್ ವೈದ್ಯ ಲೋಕಕ್ಕೆ ಸವಾಲಾಗಿದ್ದಾರೆ ತನಗೆ ಬಂದ ಕಾಯಿಲೆಗಳನ್ನ ದೂರ ಮಾಡಲು ಅಳವಡಿಸಿಕೊಂಡ ಜೀವನ ಶೈಲಿ ಈತನ ಬಾಳಲ್ಲಿ ಇದೀಗ ದೊಡ್ಡ ಬದಲಾವಣೆ ತಂದಿದೆಯಂತೆ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿಯೇ ಬಂದ ಬಿಪಿ ಶುಗರ್ ಥೈರಾಯ್ಡ್ ನಿಂದಾಗಿ ಕಿಡ್ನಿಗೂ ಹೊಡೆತ ಕೊಟ್ಟಿತ್ತಂತೆ ಹೀಗಾಗಿ ಆರೋಗ್ಯಕರ ಜೀವನ ನಡೆಸಲು ಶುರು ಮಾಡಿದ ಶಿವಾನಂದ್ ಬೇಯಿಸಿದ ಆಹಾರಗಳನ್ನ ಸಂಪೂರ್ಣವಾಗಿ ತ್ಯಜಿಸಿದ್ದಾರೆ ಕೇವಲ ಹಸಿ ತರಕಾರಿಗಳನ್ನ ಮಾತ್ರ ಸೇವಿಸುತ್ತಿದ್ದು ಇದೀಗ ನಾನು ಆರೋಗ್ಯವಂತನಾಗಿದ್ದೇನೆ ಎನ್ನುತ್ತಿದ್ದಾರೆ ಡಯಾಬಿಟಿಸ್ ಆಮೇಲೆ ಸ್ವಲ್ಪ ಥೈರಾಯ್ಡ್ ಆಮೇಲೆ ಕಿಡ್ನಿ ಫಂಕ್ಷನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ರೀ ಆಯುರ್ವೇದಿಕ್ ಹೋಮಿಯೋಪತಿಯೂ ನಾನು ಎಲ್ಲ ಕಡೆ ತೋರಿಸಿದ್ದಾರೆ ನಾನು ಯಾವುದೇ ರೀತಿಯಂಥ ರಿಸಲ್ಟ್ ಬರಲಿಲ್ಲ ನಾನು ಭಗವದ್ಗೀತೆ ಓದು ಮುಂದೆ ಪಲಂ ಪತ್ರ ಪುಷ್ಪಮ್ ತೋಯಮ್ಮ ಅಂದರೆ ಹೂವು ಹಣ್ಣು ಎಲಿ ತರಕಾರಿ ಇದಷ್ಟ ಮನುಷ್ಯನ ಆಹಾರ ನಮ್ಮ ಪ್ರಭು ಶ್ರೀರಾಮಚಂದ್ರ ಇದ್ದಾಗ ಇದನ್ನೇ ತಿಂದಾರೆ ನಮ್ಮ ಹಳೆ ಈಗ ಬೆಂಕಿ ಆವಿಷ್ಕಾರ ಈಗ ಆಗೈತೆ ರೀ ಇದಕ್ಕಿಂತ ಮತ್ತೆಲ್ಲ ಪ್ರಾಕೃತಿಕವಾಗಿ ಆಹಾರನ ತಿನ್ಕೊಂತ ಬಂದಾರೆ ಅದರಿಂದ ಯಾವುದೇ ರೋಗ ರೋಗಿದ್ರೂ ಒಕ್ಕಿ ಬೇಕಂತ ಹೋಗಿರಲಿ ಇವತ್ತು ಕ್ಯಾನ್ಸರ್ಸ್ತಕ್ಕೆ ಪೂರ್ವ ಸ್ಟೇಜ್ ಇದ್ದವರ್ಸ್ತೆಗೆ ಹೋಗ್ಯಾವ ಸರ ಆಮೇಲೆ ಕೆನಡಾ ಆಸ್ಟ್ರೇಲಿಯಾ ಆಮೇಲೆ ಅಮೇರಿಕಾ ಯು ಎಸ್ ಎಂದ್ರೆ ಕಾಲ್ ಮಾಡ್ತಾರೆ ಸರ್ ಏನೇನು ಸಮಸ್ಯೆ ನೀವು ಈ ಡೇಟ್ ಇಂದ್ರೆ ಎಷ್ಟು ದಿವಸ ಆದ್ರೆ ನಿಮ್ಗೆ ಏನು ಬೆನಿಫಿಟ್ ಆದಂತೆ ಸರ್ ಆಮೇಲೆ ಡಾಕ್ಟರ್ಸ್ತಾಗ ಫೋನ್ ಮಾಡ್ತಾಯಿದ್ದೆ ಸರ್ ಪೂರಾ ಇಂಪ್ರೂವ್ಮೆಂಟ್ ಆಗ್ಯ ಸರ್ ಏನು ಯಾವುದೇ ಒಂದು ನೆಗೆಟಿವ್ಸಾಗೆ ಬರೋದಿಲ್ಲ ಸರ ಅಷ್ಟು ಬೆನಿಫಿಟ್ ಇರ್ತೈತಿ ಆಮೇಲೆ ಈಗ ಡಾಕ್ಟರ್ಸ್ ಕೇಳ್ತದ ಸರ ಹಿಂಗೆ ಆಕೈತಿ ಶುಗರ್ ಹೆಂಗ್ಕತಿ ಅಂತೇಳಿ ನಾನು ನಿಮ್ಮ ಪೇಶಂಟ್ಗಳು ಒಂದು ವರ್ಷ ಬೇಕಾದ್ರೆ ತಿನಿಸ್ ನೋಡ್ರಿ ಆಮೇಲೆ ನಾರ್ಮಲ್ ರಿಪೋರ್ಟ್ ತಂದು ಸರ್ ನಿಮ್ಗೆ ಅದಕ್ಕೆ ಅದನ್ನ ಬಿಟ್ಟು ಬೆಳಿಗ್ಗೆದ್ದು ಬೇವಿನ ತಪ್ಪಲ್ಲ ಸರ್ ಆಮೇಲೆ ಫ್ರೂಟ್ಸ್ ಆಮೇಲೆ ಎಲ್ಲ ತರಕಾರಿ ಬದ್ನೇಕಾಯಿ ಹೀರೆಕಾಯಿ ಸೌತೆಕಾಯಿ ಮೂಲಂಗಿ ಪ್ರತಿಯೊಂದು ಹಸಿ ಇತ್ತು ಸರ ಯಾವುದೇ ರೀ ಅಂತ ಎಣ್ಣೆ ಆಮೇಲೆ ಬೇಯಿಸಿದ ಮಸಾಲೆ ತರಕಾರಿ ಬಿಟ್ಟು ಯಾವುದು ಮುಟ್ಲು ಸರ್ ಬೆಂಕಿ ಮೇಲೆ ಇನ್ನು ವಿಚಿತ್ರ ಆಹಾರ ಶೈಲಿಯಿಂದ ಶಿವಾನಂದ್ ಕುಟುಂಬಸ್ಥರಿಗೆ ಇದು ಮೊದ ಮೊದಲು ದೊಡ್ಡ ತಲೆನೋವಾಗಿತ್ತಂತೆ ಆದ್ರೆ ಇದೀಗ ಶಿವಾನಂದ್ ಆರೋಗ್ಯದಲ್ಲಿ ಆಗಿರುವ ಬದಲಾವಣೆಯಿಂದ ಕುಟುಂಬಸ್ಥರು ಕೂಡ ಇದಕ್ಕೆ ಸಹಕರಿಸುತ್ತಿದ್ದಾರೆ ಜೊತೆಗೆ ಶಿವಾನಂದ್ ಸ್ನೇಹಿತರು ಕೂಡ ಈ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಸ್ನೇಹಿತರಾದ ಮಾಧವ್ ಹೇಳಿದ್ದು ಹೀಗೆ ನಾ ಹಲವು ವರ್ಷದಿಂದ ನೋಡ್ತಾ ಇದ್ದೇನೆ ಇವರ ಇವ್ರು ಯಾವ್ದು ಏನಿಲ್ಲ ಜಮ್ಸ್ ಬಿಟ್ಟು ಎಲ್ಲ ಬಿಟ್ಬಿಟ್ಟಾರ ಇವ್ರಿಗೆ ಬಿ ಪಿ ಶುಗರ್ ಇತ್ತ ಎಲ್ಲ ಬಿಟ್ಟ ಬರೀ ಹಸಿ ತರಕಾರಿ ತಗೊಂಡು ಮ್ಯಾಕ್ ಜೀವನ ಮಾಡತ್ತಾರೆ ಎಲ್ಲ ಬಿ ಪಿ ಶುಗರ್ ಎಲ್ಲ ಹೋಗ್ಬಿಟ್ಟದ ಅಂದ್ರೆ ಇವತ್ತಿನ ಲೈಫ್ ಸ್ಟೈಲ್ ಈಗ ನಾವು ಒಗ್ಗಿಬಿಟ್ಟೇವಿ ಬಿ ಪಿ ಶುಗರ್ ಬರೋದು ಅದಕ್ಕೆ ಇವ್ರು ಹೆಂಗ್ ಬದಕಾತಾರ ಸೂರ್ಯ ಉದಯದಿಂದ ಸೂರ್ಯ ಅಷ್ಟ ಪ್ರಾಕೃತಿ ಮೂಲವಾಗಿ ಏನು ಸಿಕ್ತಾವೆ ಅದನ್ನಷ್ಟೇ ತಗೊಳ್ತಾ ಇದ್ದಾರೆ ಸೂರ್ಯ ಏನು ಏನೂ ತೊಗೊಳ್ಳೋದಿಲ್ಲವರು ಅಂದ್ರೆ ಪ್ರಾಣಿ ಪಕ್ಷಿಗಳು ಹೆಂಗೆ ಬದುಕ್ತಾವಂದ್ರೆ ಅವ್ರು ಯಾಕೆ ಬಿ ಪಿ ಶುಗರ್ ಇಲ್ಲ ಅಂದ್ರೆ ಸೂರ್ಯ ಉದಯಿಂದ ಸೂರ್ಯ ಅಸ್ತಮಠ ಎಲ್ಲನೂ ತಿಂತಾವು ನಮ್ಮಂಗೆ ಡಿವೈಡೆಂಟ್ ಇಲ್ಲ ಇಲ್ಲ ಏನು ಬೇಕೆಲ್ಲ ತೊಗೊತಾವೆ ಸೂರ್ಯ ಅಸ್ತಾದ್ಮೇಲೆ ಏನೂ ತಗೊಳ್ಳೋದಿಲ್ಲ ನಾವು ಸೂರ್ಯ ಅಸ್ತಾತ್ಮ್ಯಾಗೆ ನಮ್ದು ಜೂನ ಸ್ಟಾರ್ಟ್ ಆಗ್ತದೆ ಲೈಫ್ ಸ್ಟೈಲ್ ಗೊತ್ತದ ನಿಮ್ಗೆ ನಾವು ಡ್ರಿಂಕ್ಸ್ ಮಾಡ್ತೀವಿ ಎಲ್ಲ ಮಾಡ್ತೀವಿ ಆ ಬ್ಯಾಡ್ ಹ್ಯಾಬಿಟಿಂದ ಮನುಷ್ಯನ ಜನ್ಮ ಇಷ್ಟು ಸಮಸ್ಯೆ ಆಗದ ಮತ್ತೇನಿಲ್ಲ ನಾವು ಸೂರ್ಯ ಉದಯ ಸೂರ್ಯ ಅಸ್ತದೊಳಗೆ ಏನು ಅನ್ನೋದನ್ನು ನಾವು ಪ್ರಾಕೃತಿಕವಾಗಿ ಏನು ಅದನ್ನ ಅಂತ ನೋಡಿ ನಾವು ಒಟ್ಟಿನಲ್ಲಿ ಕಠಿಣ ಪಾಸಂತೆ ಕಳೆದ ಐದು ವರ್ಷಗಳಿಂದ ವಿಭಿನ್ನ ಆಹಾರ ಪದ್ಧತಿ ಅಳವಡಿಸಿಕೊಂಡಿರುವ ಶಿವಾನಂದ ಜೀವನದಲ್ಲಿ ಹೊಸ ಬದಲಾವಣೆ ಆರಂಭವಾಗಿದೆ ಬೇಯಿಸಿದ ಆಹಾರವನ್ನ ಸಂಪೂರ್ಣವಾಗಿ ತ್ಯಜಿಸುವ ಮೂಲಕ ಉಲ್ಲಾಸದ ಜೀವನ ನಡೆಸುತ್ತಿದ್ದಾರೆ ಇದರೊಂದಿಗೆ ರೋಗದಿಂದ ಮುಕ್ತರಾಗಲು ಹಸಿ ತರಕಾರಿಗಳೇ ರಾಮಬಾಣ ಎನ್ನುತ್ತಿದ್ದಾರೆ